ಮಾಡ್ಸೋಕ್ಕೆ ಆಗಿರಲಿಲ್ಲ, ಇವತ್ತು ಬಂದೆ. ಪಾಪ ಇವ್ರು ಕೇಳ್ತಾಯಿದ್ರು ಎಲ್ಲಿ ಬರೋದೇ ಎಲ್ಲ ಫುಲ್ ಬ್ಯುಸಿ ಅಂತ.
ಬೇರೆ ಥರ ಇದೆ.
ಹೌದಾ, ಚೆನ್ನಾಗಿದೆಯಲ್ಲ? ಸ್ವಲ್ಪ ಲಾಂಗ್ ಬೇಕು ಅಂದ್ರೆ.
ಮಾಡಿಸಿ ಒಂದು.
ನಮಸ್ತೆ, welcome back to my channel. ನಾನು ನಿಮ್ಮ ಸೌಮ್ಯಶ್ರೀ. ಇವತ್ತು ಅದೇನಾರ ಆಗಲಿ ಹಿಡ್ದಿರೋ ಕೆಲಸ ಮಾಡಲೇಬೇಕು ಅಂತ ಒಯ್ತಾ ಇದ್ದೀನಿ. ಅಮ್ಮ ಹೋಗಿ ಬರಲಾ?
ಹ್ಮ್, ಹೋಗಿ.
ಹೋಗಿದ್ ಬಾ. ನಮ್ಮ ಅಮ್ಮಂಗೆ ವಿಷಯನೇ ಗೊತ್ತಿಲ್ಲ, ಹೋಗಿದ್ ಬಾ ಅಂದವ್ರೆ. ನೋಡೋಣ. ಇವತ್ತು ಒಬ್ಬರು ನನ್ನ ಫ್ರೆಂಡು ಉಷಾ ಅಂತ ಅವರು ಸ್ಯಾರಿನ ಪರ್ಚೇಸ್ ಮಾಡಿದರು. ಹಾಗೆ ಅವ್ರಿಗೂ ಕೊಟ್ಬಿಟ್ಟು ಒಂದೆರಡು ಕೆಲಸ ಇದೆ ಮುಗಿಸ್ಕೊಬರೋಣ ಅಂತ ಹೋಗ್ತಾಯಿದ್ದೀನಿ. ನಮ್ಮ ಬೇಬಿಯವರು, ನಮ್ಮ ರಾಘವೇಂದ್ರ ಬೇಬಿಯವರು ಎಲ್ಲಿದ್ದಾರೆ? ಇಲ್ಲಿದ್ದಾರೆ. ನಮ್ಮ ರಾಘವೇಂದ್ರ ಅವರು ಬರೋಕ್ಕೂ ಕೂಡ ರೆಡಿಯಾಗಿದ್ದಾರೆ, ಕರ್ಕೊಂಡು ಹೋಗಲ್ಲ ಅಂದ್ವಿ. ಅದಕ್ಕೆ ವಿಡಿಯೋಗೆ ಫೇಸ್ ತೋರಿಸ್ತಾ ಇಲ್ಲ. ಮುಖ ತೋರಿಸಿ ವಿಡಿಯೋಗೆ ಒಂಚೂರು. ವಾವ್, ಸೂಪರಾಗಿದೆ ಕಣ. ಕಟ್ಟಿಂಗ್ ಮಾಡಿಸಿಲ್ಲ, ಕಟ್ಟಿಂಗ್ ಅವರು ಫುಲ್ ಬ್ಯುಸಿ. ಇವನಂಥವ್ರು ತುಂಬ ಜನ ಇದ್ದಾರಂತೆ, ಹಂಗಾಗಿ ಇವತ್ತು ಲೇಟ್ ಆಯಿತು ನೋಡಿ. ಕರ್ಕೊಂಡು ಹೋಗಲ್ಲ ಅಂತ ಬೆಲ್ಟ್ ಇಟ್ಕೊಂಡಿದ್ದ, ಕರ್ಕೊಂಡು ಹೋಗಲ್ಲ ಅಂತ ಮುಖ ತಿರ್ಗಿಸ್ಕೊಂಡ. ಈ ಮುಗ್ಧತೆ ಎಲ್ಲ ಬೇಡ ಕಂದ, ತೀಟೆ ಸುಬ್ಬ. ಇವತ್ತು ಬಂದೆ. ಪಾಪ ಇವ್ರು ಕೇಳ್ತಾಯಿದ್ರು ಎಲ್ಲಿ ಬರೋದೇ ಎಲ್ಲ ಫುಲ್ ಬ್ಯುಸಿ ಅಂತ. ಇವತ್ತು ಒಂದು ತಿಂಗಳು ಮೇಲಾಗಿತ್ತು, ಒಂದು ತಿಂಗಳಾಯಿತು ಅನಿಸುತ್ತೆ. ಒಂದು ತಿಂಗಳಿಂದನೂ ರೆಡಿ ಮಾಡ್ಸೋಕ್ಕಾಗಿಲ್ಲ, ಇವಾಗ ಬಂದು ರೆಡಿ ಮಾಡಿಸ್ತಾ ಇದ್ದೀನಿ. ಒಂದು ತಿಂಗಳಿನ
ಹ್ಞೂ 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 ಹ್ಞೂ.
ಅದೇನು ಕಟ್ಟಾಯ್ತೋ ಗೊತ್ತಿಲ್ಲ. ಇದು ತೊಂಬತ್ತು.
ಬೇರೆ ಥರ ಇದೆ.
ಹೌದಾ, ಚೆನ್ನಾಗಿದೆಯಲ್ಲ? ಸ್ವಲ್ಪ ಲಾಂಗ್ ಬೇಕು ಅಂದರೆ, ಲಾಂಗ್ ಬೇಕು ಅಂದರೆ
ಮಾಡಿಸಿ ಒಂದು. ಲಾಂಗ್ ಅಂದರೆ ಹಂಡ್ರೆಡ್ ಗ್ರಾಮ್ಸ್.
ಎಷ್ಟಾಗುತ್ತೆ ಅಂದಾಜು?
ಹಂಡ್ರೆಡ್ ಗ್ರಾಮ್ಸ್ ಆಗುತ್ತೆ ನಿಮಗೆ ಒಂದು.
ಇಟ್ಕೊಂಡ್ಬಿಡ್ತೀನಿ, ಆಮೇಲೆ ತಂದ್ಬಿಟ್ಟು ಕ್ಯಾಶ್ ಕೊಟ್ಬಿಡ್ತೀನಿ, ಆಯಿತಾ?
ವಾಕ್ ಮಾಡಿ ಮಾಡ್ಕೊಡ್ತೀನಿ. ಮಾಡಿಸಿ.
ಹೌದಾ ಸರ್, ಮಾಡಿಕೊಡ್ತೀರಾ? ಸರಿ ಸರ್, ಆಯಿತು. ಲಾಸ್ಟ್ ಟೈಮು ನೆನಪಿದೆಯಾ ಸರ್, ಎರಡು ಒಂದೇ ಸೆಟ್ ತೊಗೊಂಡ್ವಲ್ಲ, ಅದು ಹಂಗೆ ಮಾಡಿದ್ದು ನಿಮ್ಮ ಹತ್ರ.
ಹ್ಞೂ ಹ್ಞೂ
ನಮಸ್ತೆ, ನಾವು ತುಂಬ ವರ್ಷದಿಂದ ವರ್ಧಮಾನ್ ಜ್ಯುವೆಲ್ಲರ್ಸಲ್ಲೇ ತೊಗೊಳ್ಳೋದು, ಜಯನಗರ ನೈನ್ ಬ್ಲಾಕಲ್ಲೇ. ತುಂಬ ವರ್ಷ ಅಂದರೆ ಅಂದಾಜು ಕಮ್ಮಿ ಅಂದರೂ ಒಂದು ಹದಿನೆಂಟು ವರ್ಷದಿಂದನೂ ಕೂಡ ನಾವು ಇದೇ ಶಾಪಲ್ಲಿ ತೊಗೊಂಡಿದ್ದು. ಮೊದಲು ಇವ್ರದ್ದು ಬೇರೆ ಕಡೆ ಇತ್ತು, ಈಗ ಇಲ್ಲಿ ನೈನ್ ಬ್ಲಾಕು ಒಳಗಡೆ
ಸುಮ್ಮನೆ ಫಿಕ್ಸ್ ಮಾಡಿರೋದು.
ಇದು ಫಿಕ್ಸ್ ಆಗಿದೆ.
ಮಾಡಿದ್ದಾರೆ ಅಂಗಡಿನ. ಒಂದು ಒಂದು ಮೂರು ನಾಲ್ಕು ವರ್ಷ ಆಯಿತು ಅನ್ಕೋತೀನಿ.
ಅದಕ್ಕೆ ಫಿಕ್ಸ್ ಮಾಡಿದ್ದು. ತುಂಬ ಚೆನ್ನಾಗಿದೆ.
ಇದು ಮ್ಯಾಚಿಂಗ್ ಓಲೆ.
ತುಂಬ ಚೆನ್ನಾಗಿ ಇವರು ಒಡವೆಗಳನ್ನ ಮಾಡಿಕೊಡ್ತಾರೆ.
ಹಾಂ, ಕೊಡ್ತೀವಿ. ಓಲೆ, ಜುಮ್ಕಿ, ಜುಮ್ಕಿ ಆಯ್ತು.
ನಾವು ಯಾವ ಡಿಸೈನ್ ಹೇಳ್ತೀವಿ ಆ ಡಿಸೈನೇ ಕೂಡ ಮಾಡಿಕೊಡ್ತಾರೆ.
ಇದು
ಏನು?
ನಾವಂತೂ ಸ್ಟಾರ್ಟಿಂಗು ಇವ್ರ ಹತ್ರ ದೀಪಾಲೆ ಕಂಬ ಎಲ್ಲ ತೊಗೊಂಡ್ವಿ.
ಡಾಲರು ಸೇರಿಸಿ ಫಿಫ್ಟಿನಾ?
ಇದು
ಯಾಕೋ ಚೆನ್ನಾಗೈತೆ, ಏನೋ ಮಾಡ್ತೇನೆ.
ಹ್ಞೂ ಏ ತಗೋಬಿಡೋಣ ಬಿಡು, ಡಾಲರ್ ಏನಿಲ್ಲ ಹಾಕ್ಕೊಡ್ತಾರೆ.
भी कैसे
ತುಂಬ ಇಷ್ಟ ಆಯಿತು ಚಿನ್ನಿ ನನ್ಗಂತೂ ಇದು.
ಟೂ ನೈನ್ ग्यारह हज़ार दो सौ नब्बे, eleven thousand two ninety five.
ಹಾ,
Colour ಬೇಕಾರೆ ಬೇರೆ ಹಾಕ್ಕೊಡ್ತಾರೆ.
ದುಡ್ಡು ಕೊಟ್ಬಿಡು ಅಲ್ಲೇನೆ.
नहीं
ಗಂಡು ಬೇರುಂಡ ಹೇಳ್ಬಿಡ್ತೀನಿ ಬಿಡು, ಚಿಕ್ಕದಾಗಿ ಹಾಕಿ ಅಂತೀನಿ.
ನೀನೇ ದುಡ್ಡು ಕೊಡು.
वो चेन करके तो सब।
ಹೋಗ್ಬಿಟ್ಟು ಹಂಗ್ ತಗೊಂಡ್ ಕೂತಿದ್ಯಲ್ಲ ಮಮ್ಮಿ ನೀನು.
ग्यारह Eleven thousand two ninety five.
ಚೆನ್ನಾಗಿದೆ ತಗೋ.
नमस्ते।
ಯಾರಿಗೋಸ್ಕರ ಮಾಡ್ತೀಯಾ? ಇರೋಳೊಬ್ಬ ಮಮ್ಮಿ, ಅವಳಿಗೆ ನಮ್ಮ ಮಮ್ಮಿಗೆ. ಹತ್ತು ಜನ ಇದ್ದಾರ, ಐದು ಜನ ಇದ್ದಾರ, ಮಮ್ಮಿ
देखे कांतारा कांतारा
जाना जाना जाने करो,
ಒಬ್ಳೇ ತಾನೇ.
ಆ,
नहीं सेम आता।
उसमें है क्या चल रहा है ना अभी भी?
ನನ್ನನ್ನು ಚೆನ್ನಾಗಿಡ್ಬೇಕು ತಾನೇ.
हाँ देखा, अभी अमेजन में
ನಿನ್ನನ್ನು ಎತ್ತಿ ಒತ್ತಿ ಸಾಕಿ ಬೆಳೆಸಿ
ಆಯ್ತು, ಡವ್ ಎಲ್ಲ ಮಾಡ್ಬೇಡ ನೀನು, ಆಯ್ತು.
अमेजोन प्राइम में है क्या?
ನಿಂಗೆ ಗೊಣ್ಣೆ ಬತ್ತಿದಾಗೆಲ್ಲ ಗೊಣ್ಣೆ ಎಲ್ಲ ಸೀಟಿ ನಾನು ಖರ್ಚಿಗೆ
थिएटर से उतर गया।
ಥೂ,
ತಗೊಂಡೆ.
नहीं, थिएटर में तो चल रहा है,
मैं
ಹೊಡ್ದಾಕ್ಬಿಡ್ತೀನಿ ಇವಾಗ.
उसमें
जाना था वो
ಆಮೇಲೆ ಇದರಲ್ಲಿ ಏನು, ಆಮೇಲೆ ಸೇವಿಂಗ್ ಶೇವಿಂಗ್ ಪೇಸ್ಟಲ್ಲೆಲ್ಲ ಅಲ್ಲಿ ಉಜ್ಜಿದ್ದೀನಿ.
मैं परसों ऊटी गया था, फुल कोल्ड हो गया मेरे को, कल ही आया मैं।
ಥೂ,
ನೋಡವ್ವ, ಏನೋ ನೀನು ಹೇಳಿದ್ರೆ ಅತ್ತಗೆ ಫೈನಲ್ ಮಾಡ್ಬಿಟ್ಟು ಬಂದ್ಬಿಡ್ತೀನಿ. ಆಮೇಲೆ ಬೇಕಾದ್ರೆ ಡಾಲರ್ ಕೊಟ್ಬಿಟ್ಟು ಸರ ಮಾತ್ರ ಎತ್ಕೊಂಡ್ಬರ್ತೀನಿ.
ಏನ್ ನೋಡ್ ನೀನು.
एक
ಅಡ್ಡಿಲ್ಲ, ನಾನು ಸ್ವಲ್ಪ ಇಲ್ಲಿ ಎಷ್ಟೊತ್ತಿಗೆ ಮ್ಯಾಮ್ ಇದು?
दिखाऊं चेन?
उधर वो दुकान पे बुखार तो नहीं, बस कोल्ड है।
ಹಾಂ ಹಾಂ ವರ್ಧಮಾನ್ ಜ್ಯುವೆಲ್ರಿಗೆ ಬಂದಿದ್ದೆ ನಾನಿವತ್ತು. ಇವರಲ್ಲಿ ತುಂಬ ವೆರೈಟೀಸ್ ಲಾಂಗ್ ಹಾರ, ನೆಕ್ಲೆಸ್ ಎಲ್ಲ ಇದೆ. ನಿಮಗೂ ಕೂಡ ಏನಾದರೂ ಇದರಲ್ಲಿ ಯಾವುದಾದ್ರೂ ಸೆಲೆಕ್ಷನ್ ಆದರೆ ಅವ್ರ ನಂಬರ್ನ ನಾನು ಹಾಕಿರ್ತೀನಿ, ಬೇಕಾದರೆ ನೀವು ಅವ್ರನ್ನ ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಇನ್ನೂ ಬೇರೆ ಬೇರೆ ವೆರೈಟೀಸ್ ನಿಮಗೇನಾದರೂ ಗೋಲ್ಡು ಬೇಕು ಅನ್ನೋದಾದರೆ ನೀವು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ರೆಡಿ ಮಾಡಿಕೊಡ್ತಾರೆ.
ಹ್ಞೂ
ನಮ್ಮ ಮಗಳು ಈ ಥರ ಕೇಳ್ತಾ ಇದ್ದಿತ್ತು ಸರ್, ಈ ಥರ.
ನೋಡಿ, ಇದೆಲ್ಲ ಹೊಸ ಡಿಸೈನ್ಸು.
ಹಾಂ, ಇದು ಚೆನ್ನಾಗಿದೆ.
ಲೈಟ್ ವೇಟ್ ನಿಮಗೆ ಸಿಕ್ಸ್ಟೀನ್ ಸೆವೆಂಟೀನ್ ಗ್ರಾಮ್ಸ್ ಇದೆ.
ಹೌದಾ, ಅಷ್ಟೇನಾ ಸರ್? ಇದೆಷ್ಟಿದೆ?
ಹದಿನಾರು.
ಹದಿನಾರು.
ಇದು ಅದೆಲ್ಲ ಲಕ್ಷ್ಮಿ, ಇದು ವಿತೌಟ್ ಲಕ್ಷ್ಮಿ ಬೇಕಾ ಇದೆ ನೋಡಿ,
ಹ್ಞೂ, ವಿತೌಟ್, ಓಕೆ.
ಸಿಗುತ್ತೆ ವೆರೈಟಿ ನಿಮಗೆ.
ನನ್ನ ಫ್ರೆಂಡೊಬ್ಬರು ಬಂದು ಇಲ್ಲಿ ಅವರು ಒಂದು ಜೊತೆ ದೀಪಾಲೆ ಕಂಬ ಮತ್ತು ಕಿವಿಗೆ ಮಾಟಿ ಸುಮಾರು ಒಡವೆಗಳನ್ನ ಅವರು ಪರ್ಚೇಸ್ ಮಾಡಿದ್ರು. ಒಂದು ಇಲ್ಲಿ ವಿಶೇಷತೆ ಏನಪ್ಪ ಅಂತ ಅಂದರೆ, ನಾವು ಒಂದು ಸಲ ಬಂದು ಇಲ್ಲಿ ಪರ್ಚೇಸ್ ಮಾಡಿದ್ವಿ ಅಂದರೆ ಪದೇ ಪದೇ ಬಂದು ನಾವು ಪರ್ಚೇಸ್ ಮಾಡ್ತಾ ಇರ್ತೀವಿ. ನನಗೆ ಇಲ್ಲಿ ಅನುಭವ ಆಗಿದೆ.
ನೋಡಿ
ಒಂದೊಂದು ಹೇಳಿ ಸರ್, ಎಷ್ಟೆಷ್ಟು ಗ್ರಾಮ್ ಇದೆ ಅಂತ.
ಮೇಡಮ್, ಇದು ಹದಿನೆಂಟು ಗ್ರಾಮ್ ಆರುನೂರು ಮಿಲಿ ಇದೆ.
ಹ್ಞೂ
ಇದು ಹದಿನಾರು ಗ್ರಾಮು.
ಹ್ಞೂ
ಇದು ಆಲ್ಮೋಸ್ಟ್ ಅಷ್ಟೇ ಇದೆ, ಹದಿನೆಂಟು.
ಹ್ಞೂ ಹದಿನೆಂಟು,
ಇದು ಸ್ವಲ್ಪ ಹೆವಿ ಪೀಸು, ಮೂವತ್ತೇಳು.
ಮೂವತ್ತೇಳು.
ಇದು ಹದಿನಾರು, ಇದು ಹದಿನೇಳು.
ಹ್ಞೂ ಹ್ಞೂ
ಇದು ಡೈಮಂಡ್ ರೂಬಿ ಕುಂದಂದು, ಇದು ಫಿಫ್ಟಿ ಫೈವ್ ಗ್ರಾಮ್ಸ್ ಇದು.
ಹ್ಞೂ ಹ್ಞೂ
ಇದು ಮೂವತ್ತೆರಡು ಗ್ರಾಮು.
ಹಾಂ, ಇದು ಲಾಂಗಾರ ಐವತ್ತು,
ಇದು ಐವತ್ತು ಗ್ರಾಮು. ಇದು ನಿಮಗೆ ಹದಿನಾರು ಗ್ರಾಮ್ ಇದೆ.
ಹದಿನಾರು ಗ್ರಾಮ್. ಓಕೆ.
ನಿಮಗೆ ನೆಕ್ಲೆಸ್ ಐದು ಗ್ರಾಮಿಂದ ಹಿಡಿದು ಸಿಗುತ್ತೆ ಸ್ಟಾರ್ಟಿಂಗ್.
ಹ್ಞೂ
ಹಾರ ನೋಡಿ ಮ್ಯಾಮ್,
दो दिन से खाली बैठ बैठ
ಇಪ್ಪತ್ತೈದು ಗ್ರಾಮ್ ಹಾರ.
ಪರವಾಗಿಲ್ಲ ಸರ್, ಇಪ್ಪತ್ತೈದು ಗ್ರಾಮ್ಗೆ ಎಷ್ಟು ಲಾಂಗ್ ಹಾರ ಸಿಗುತ್ತೆ ಅಂದರೆ.
ಇದು ಇಪ್ಪತ್ತ್ಮೂರು,
ಇದಾ ಇಪ್ಪತ್ತ್ಮೂರು, ಓಕೆ.
ಇದು ಹದಿಮೂರು ಗ್ರಾಮ್.
ಹ್ಞೂ, ಚೆನ್ನಾಗಿದೆ ನೋಡಿ. ಇವರಲ್ಲಿ ಇರುವಂಥ ಕಲೆಕ್ಷನ್ಸ್ ಎಲ್ಲ ನಾವು ತೋರಿಸಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಸ್ಕ್ರೀನ್ಶಾಟ್ ಮಾಡಿ ಅವ್ರ ನಂಬರ್ಗೆ ಕಳಿಸಿ. ನೀವೇನಾದ್ರು ವಿಸಿಟ್ ಕೊಡ್ತೀನಿ ಅಂದರೆ ಜಯನಗರ್ ನೈನ್ ಬ್ಲಾಕ್ ಬೆಂಗಳೂರು, ಇವ್ರ ನಂಬರ್ ಕೂಡ ಹಾಕಿರ್ತೀನಿ. ಇವ್ರು ನಿಮಗೆ ಅಡ್ರೆಸ್ಸು ಲೊಕೇಶನ್ ಎಲ್ಲ ಕಳಿಸ್ಕೊಡ್ತಾರೆ. ಇನ್ನೂ ವೆರೈಟೀಸ್ ಜುಮ್ಕಿಗಳು ಎಲ್ಲ ಇದೆ. ನಾವಂತೂ ಇಲ್ಲಿ ತುಂಬ ವರ್ಷದಿಂದ ಪರ್ಚೇಸ್ ಮಾಡ್ತಿದ್ದೀವಿ. ನಿನ್ನೆ ಮನೆಯವರಂತೂ ಅಲ್ಲ, ಅವರು ತುಂಬ ಚೆನ್ನಾಗಿ ಒಳ್ಳೆ ಚಿನ್ನನ ಕೊಡ್ತಾರೆ. ಇವಾಗಂತೂ ಸ್ವಲ್ಪ ರೇಟು ಜಾಸ್ತಿ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಇವಾಗಿನಿಂದ ಮುಂದೆ ಯೂಸ್ ಆಗುತ್ತೆ. ಯಾಕೆಂದರೆ ಇಪ್ಪತ್ತು ಸಾವಿರ ಒಂದು ಗ್ರಾಮ್ ಹೋಗೋ ಸಾಧ್ಯತೆ ಇದೆ ಅನ್ನೋದು ಕೂಡ ನಾನು ಕೇಳಿದ್ದೀನಿ.
प्रमोशन
और रील्स में करते हैं।
वो करते हैं, नहीं बोला तो मैं कर जाता हूँ। नहीं, मैं आज भी उनको नहीं बोला करो, उनके मर्जी से करता।
ಮಾಂಗಲ್ಯ ಚೈನು ಹೋಗ್ಬಿಟ್ಟು ರೆಡಿ ಮಾಡಿಸ್ಕೊಂಡು ಬಂದೆ. ರೆಡಿ ಮಾಡಿಸ್ಕೊಂಡು ಬಂದೆ. ಸ್ಯಾರಿ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಿದೆ. ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ಚೆನ್ನಾಗಿ ನಡೀತಿದೆ. ಓಕೆ, ಎಲ್ಲ ರಾಯರ ದಯೆ ಮತ್ತು ವರಾಯಿಯಮ್ಮ, ಎಲ್ಲಮ್ಮ, ಕೊರಗಜ್ಜ ಸ್ವಾಮಿ ಎಲ್ಲರ ಆಶೀರ್ವಾದ ಇದೆ. ಅದು ನಮ್ಮ ತಾಯಿ ಆಶೀರ್ವಾದ ಇದೆ. ಮತ್ತು ನಮ್ಮ ರಾಘವೇಂದ್ರ, ನಮ್ಮ ರಾಘು ಆಶೀರ್ವಾದನೂ ಇದೆ. ನನ್ನ ಮಗಂದು ನೋಡುವ ನೋಡುವ, ಹ್ಞೂ ಮುತ್ತು ಕೊಡುವ. ಓಹ್, ಅಲ್ಲಿ ವಿಡಿಯೋದಲ್ಲಿ ನೋಡಿ ಎಲ್ಲರೂ ಮಾತಾಡಿಸಿ. ಅಲ್ಲೋ ರಾಘು ನೋಡಮ್ಮ ನೋಡಮ್ಮ, ವಿಡಿಯೋ ವಿಡಿಯೋ ನೋಡಲ್ವಂತೆ. ಅವರ ವಾಕಿಂಗ್ ಕರ್ಕೊಂಡೋಗಿಲ್ಲ ಅದಕ್ಕೆ. ಹ್ಞೂ ಬಂಗಾರ ಕಣ, ಬಂಗಾರಂಗೆ ಕಣ್ಣೇ ಕಾಣ್ತಿಲ್ಲ. ಇಲ್ಲಿ ನೋಡವ, ನಾನು ನೋಡಿ ನೋಡಲ್ವಾ? ಹಾಂ, ಮುತ್ತು ಕೊಡು. ಹ್ಞೂ, ಪಪ್ಪಿ ಪಪ್ಪಿ. ಹ್ಞೂ, ಮುತ್ತೆಲ್ಲ ಕೊಡ ಬರಲ್ಲ. ಗುಂಡ ಗುಂಡ ವಿಡಿಯೋ ಅಂದರೆ ಆಗಲ್ಲ ಗುಂಡಂಗೆ. ಕಣ್ಣೆಲ್ಲ ಕೂದಲೆಲ್ಲ ಇದಾಗ್ಬಿಟ್ಟಿದೆ. ಇವತ್ತು ಕಟ್ಟಿಂಗ್ ಕರ್ಕೊಂಡು ಹೋಗುಮ ಅಂತಿದ್ದೆ, ಮಿಸ್ ಆಯಿತು. ನಮ್ಮ ಪಾಪಗೆ ಮಿಸ್ ಆಯಿತು ಇವತ್ತು. ನಮ್ಮ ಪಾಪಗೆ ತಿಂಡಿ ಬೇಕು, ಊಟ ಬೇಡ, ತುಂಡಿ ಬೇಕು. ತುಂಡಿ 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 ತುಂಡಿ. ಹ್ಞೂ, ಬಂಗಾರ ಕಣ.
ತುಂಬ ಚೆನ್ನಾಗಿದ್ದಾರೆ. ವಾಕರ್ ಒಂದು ಬಿಟ್ಟು ನಡೆಯೋದು ಅಭ್ಯಾಸ ಮಾಡ್ತಿದ್ದಾರೆ. ನೋಡೋಣ ಯಾವಾಗ ನಡೀತಾರೆ ಅಂತ. ವಾಕರ್ ಬಿಟ್ಟು ಆರ್ಡರ್ ಬಂದಿದೆ, ಈಗ ರೀಸ್ಟಾಕ್ ಮಾಡ್ತೀನಿ ಮತ್ತೆ. ಸಿಕ್ಕಾಪಟ್ಟೆ ಆರ್ಡರು. ಈಗ ಒಂದು ಎಷ್ಟು, ಒಂದು ಫಿಫ್ಟಿ ಪೀಸ್, ಐವತ್ತು ಜನ ಆಲ್ರೆಡಿ ಮುಂದಾಗೆ ಅಡ್ವಾನ್ಸ್ ಕೊಟ್ಟು ಬುಕ್ ಮಾಡ್ಕೊಂಡಿದ್ದಾರೆ. ಅಷ್ಟು ಆರ್ಡರ್ ಇದೆ. ಈ ಸೀರೆನೂ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ ಸ್ಯಾರಿ. ಇದೂ ಕೂಡ ಮತ್ತು ಇನ್ನೂ ಸ್ಟಾಕ್ ಸ್ವಲ್ಪನೇ ಇದೆ, ಆದ್ರೂ ಮತ್ತೆ ನಾನು ಇದನ್ನು ರೀಸ್ಟಾಕ್ ಮಾಡಿಸ್ಬೇಕು, ಯಾಕೆಂದರೆ ತುಂಬ ಜನ ಕೇಳ್ತಾ ಇದ್ದಾರೆ. ಈ ಸೀರೆನೂ ಅಷ್ಟೇ. ಅದಾದಮೇಲೆ ಇದೆ, ತುಂಬ ಜನ ಈ ಸ್ಯಾರಿನ ಪರ್ಚೇಸ್ ಮಾಡಿದ್ರು. ಇದು ಚೆನ್ನಾಗಿದೆ. ಇದು ಎರಡೂವರೆ ಸಾವಿರ ರೂಪಾಯಿ. ಏನಪ್ಪ ನಿಮ್ಮ ಹತ್ರ ಕಾಸ್ಟ್ಲಿ ಅಂತ ತುಂಬ ಜನ ಹೇಳಿದ್ರು. ಯಾಕೆಂದರೆ ನಾನು ಒಳ್ಳೆ ಮೆಟೀರಿಯಲ್ ತಂದಿದ್ದೀನಿ, ಒಳ್ಳೆ ಬಟ್ಟೆನ ತಂದಿದ್ದೀನಿ, ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಕಮ್ಮಿ ದುಡ್ಡನ್ನು ತರ್ಬೋದು, ಕಮ್ಮಿ ದುಡ್ಡು ಅಂತಂದರೆ ಐದು ನಿಮಿಷದಲ್ಲಿ ಖಾಲಿ ಆಗೋಗ್ಬಿಡುತ್ತೆ. ಮಾಡಿದ್ದೀನಿ. ಇದು ನೂರು ಪೀಸು, ಇನ್ನೂ ಆರ್ಡ್ರು ಬರ್ತಾನೆ ಇದೆ. ಬೆಳಗ್ಗೆನೂ ಕೂಡ ಐವತ್ತು ಪೀಸ್ ತರಿಸ್ದೆ. ಐವತ್ತು ಪೀಸಲ್ಲಿ ಇನ್ನೂ ಐದೇ ಪೀಸ್ ಉಳ್ಕೊಂಡಿರೋದು. ಐದರಲ್ಲಿ ಆಲ್ರೆಡಿ ಇನ್ನಿಬ್ಬರು ಬುಕ್ಕಿಂಗ್ ಮಾಡ್ಕೊಂಡಿದ್ದಾರೆ. ಇನ್ನೊಂದು ಸೀರೆ ತೋರಿಸ್ತೀನಿ. ಇದರಲ್ಲೂ ಎಲ್ಲ ಕಲರು ಸೋಲ್ಡ್ ಔಟ್ ಆಯಿತು. ಇದು ಸೇಮ್ ಬೆಲೆನೇ, ಎರಡೂವರೆ ಸಾವಿರ ರೂಪಾಯಿ. ಇದು ಚೆನ್ನಾಗಿದೆ ಸೀರೆ. ಇದರಲ್ಲಿ ಒಂದು ಐದು ಕಲರ್ ಏನೋ ಇತ್ತು. ಐದು ಕಲರಲ್ಲಿ ಇನ್ನು ಉಳ್ಕೊಂಡಿರೋದೇ ಮೂರು ಕಲರ್ ಅನಿಸುತ್ತೆ. ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ತಗೊಳ್ಳಿ. ಇದು ನಾನು ಒಂದು ಎಲ್ಲೋ ಅಂತೆ ಬ್ಲೂ ಉಟ್ಟಿದ್ನಲ್ಲ, ಅದರಲ್ಲೇ ಇರೋವಂಥ ಆ ಪ್ಯಾಟರ್ನ್ ಸ್ಯಾರಿ ಇದು. ಇದು ಅಷ್ಟೇ, ಇದು ತುಂಬ ಚೆನ್ನಾಗಿ ಓಡ್ತು, ತುಂಬ ಚೆನ್ನಾಗಿ ಪರ್ಚೇಸ್ ಮಾಡಿದ್ರು. ಮತ್ತೆ ನಾನು ಈ ಸೀರೆನೂ ರೀಸ್ಟಾಕ್ ಮಾಡಿದೆ. ಇದು ಅಷ್ಟೇ, ಇದು ಒಂದೇ ಪೀಸ್ ಇರೋದು. ತುಂಬ ಜನ ಕೇಳಿ ತರಿಸ್ಕೊಂಡ್ರು. ಅದರಲ್ಲಿ ಒಂದು ಪೀಸ್ ಮಾತ್ರ ಉಳ್ಕೊಂಡಿದೆ. ಅದರಲ್ಲೂ ಒಂದೇ ಪೀಸ್ ಉಳ್ಕೊಂಡಿರೋದು. ಇದು ಚೆನ್ನಾಗಿದೆ ಸ್ಯಾರಿ. ಇದು ಬಂದು thousand nine hundred, two thousand four hundred. ಇದು ಸಿಕ್ಕಾಬಟ್ಟೆ ಸೇಲ್ ಆಯಿತು ನನ್ನ ಹತ್ರ ಈ ಸ್ಯಾರಿ. ಇದು ಎಷ್ಟು, ಒಂದು ನೂರು ಪೀಸ್ ಹಾಕಿದ್ದೆ. ನೂರು ಪೀಸ್ಗೆ ಸೋಲ್ಡ್ ಔಟ್ ಆಗಿ ಮತ್ತೆ ಬೇಕು ಅಂತ ಕೇಳಿದ್ರು. ಹಾಗಾಗಿ ಇದನ್ನು ಮತ್ತೆ ನಾನು ಸ್ಯಾರಿನ ತರಿಸ್ದೆ. ತುಂಬ ಜನ ತಗೊಂಡ್ರು. Orange with blue, half and half, ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಇದು ಇನ್ನು ಎಷ್ಟು ಉಳ್ಕೊಂಡಿದೆ ಅಂದರೆ ಇನ್ನು ಮೂರೇ ಪೀಸ್ ಉಳ್ಕೊಂಡಿರೋದು. ಇದು ಒಂದೇ ಪೀಸು ಮಿನಿ ಬನಾರಸಿ ಸ್ಯಾರಿ, ತುಂಬ ಚೆನ್ನಾಗಿದೆ. ಇದರಲ್ಲಿ ಎಲ್ಲ ಕಲರ್ಸು ಹೋಯ್ತು, ಒಂದೇ ಪೀಸ್ ಇದೆ. ಅದಕ್ಕೆ ಏನು ಮಾಡೋಣ ಅಂತಂದರೆ ಇದು ತೌಸಂಡ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದೆ. ಇದನ್ನು ಯಾರು ತೊಗೊಳ್ತೀನಿ ಅಂದರೆ ಯೂಟ್ಯೂಬಲ್ಲಿ ನೋಡಿ, ನಾನು ಯೂಟ್ಯೂಬಲ್ಲಿ ನೋಡಿದೆ ನಾನು ಮೆ ಅಂತ ಹೇಳ್ಬಿಟ್ಟು ಮೆಸೇಜ್ ಹಾಕಿದ್ರೆ ಈ ಸೀರೆನ ನಾನು ನಿಮಗೆ ಎಷ್ಟು ಕೊಡ್ತೀನಿ ಅಂತ ಅಂದರೆ ಸಾವಿರದ ನಾನ್ನೂರು ರೂಪಾಯಿ ಕೊಡ್ತಾಯಿದ್ದೆ. ಈಗ ನಾನು ಸಾವಿರದ ಇನ್ನೂರು ರೂಪಾಯಿಗೆ ಸೇಲ್ ಮಾಡ್ತೀನಿ ಇದನ್ನು. ಒಂದೇ ಪೀಸ್ ಇದೆಯಲ್ಲ, ಅದಕ್ಕೆ ನಿಮ್ಗೇನಾದರೂ ಇಷ್ಟ ಆದರೆ ಈ ಸ್ಯಾರಿನ ತೊಗೋಬೋದು. ಸಾವಿರದ ನಾನ್ನೂರು ರೂಪಾಯಿಂದ ಸಾವಿರದ ಇನ್ನೂರು ರೂಪಾಯಿಗೆ ಕೊಡ್ತಾಯಿದ್ದೀನಿ.
ನನ್ನ ಯೂಟ್ಯೂಬ್ ಚಾನಲ್ ನೋಡುವಂಥ ನನ್ನ ಪ್ರೀತಿಯ ಎಲ್ಲರಿಗೂ ಕೂಡ ಇವತ್ತು ನಾನು ಒಂದು ಡಿಸ್ಕೌಂಟ್ನ ಕೊಡ್ತಾ ಇದ್ದೀನಿ. ಆ ಡಿಸ್ಕೌಂಟ್ ಎರಡು ಸಿಕ್ಸ್ ಹಂಡ್ರೆಡ್ ಇದ್ದಂಥ ಈ ಸ್ಯಾರಿನ ನಾನು ತೌಸಂಡ್ ತ್ರೀ ಹಂಡ್ರೆಡ್ಗೆ ಸೇಲ್ ಮಾಡ್ತಾ ಇದ್ದೀನಿ. ಯಾರು ನನ್ನ ಯೂಟ್ಯೂಬ್ ಚಾನಲ್ನ ನೋಡಿ ಇದರಲ್ಲಿ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ತಾರೆ ಅವರಿಗೆ ತೌಸಂಡ್ ತ್ರೀ ಹಂಡ್ರೆಡ್, ಸಾವಿರದ ಮುನ್ನೂರು ರೂಪಾಯಿಗೆ ಈ ಸೀರೆನ ನಾನು ಒಂದೊಂದು ಸೀರೆನ ಕೊಡ್ತಾ ಇದ್ದೀನಿ, ಆಫರ್ ಪ್ರೈಸಲ್ಲಿ ಬಿಡ್ತಾ ಇದ್ದೀನಿ. ಯಾರಿಗಿಷ್ಟ ಆಗುತ್ತೆ ನನಗೆ ಸ್ಕ್ರೀನ್ಶಾಟ್ ಮಾಡಿ ಕಳಿಸಿ. ಇದೊಂದು ಕಲರ್ ಇದೆ, ಇದು ಒಂದು ಕಲರ್ ಇದೆ. ಓಕೆ, ಮತ್ತು ಇನ್ನೊಂದು, ಈ ಎರಡು ಸೀರೆ ಯಾರು ತಗೋತಾರೆ, ಈ ಎರಡು ಸೀರೆ ಒಟ್ಟಿಗೆ ಯಾರು ತಗೋತಾರೆ, ಒಂದೊಂದು ಸ್ಯಾರಿಗೆ ತೌಸಂಡ್ ಹಂಡ್ರೆಡ್ ತೌಸಂಡ್ ಹಂಡ್ರೆಡ್ ಇತ್ತು. ಆಫರ್ ಪ್ರೈಸಲ್ಲಿ ಬಿಟ್ಟಿದ್ದೆ ಅವತ್ತು ಕಮ್ಮಿ ಪ್ರೈಸ್ಗೆ, ಅದಾದಮೇಲೆ ಅವತ್ತಿಗೆ ಮುಗೀತು. ಇವಾಗ ಈ ಸ್ಯಾರಿನ ಯಾರು ತಗೋತಾರೆ, ಅದು ಎರಡು ಸೀರೆ ಒಟ್ಟಿಗೆ ತಗೊಳ್ಳೋರಿಗೆ ನಾನು ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಕೊಡ್ತೀನಿ, ಆಯಿತಾ? ತೌಸಂಡ್ ಏಯ್ಟ್ ಹಂಡ್ರೆಡ್ ಈ ಎರಡು ಸೀರೆ ತೊಗೊಂಡವ್ರು ಮಾತ್ರ, ಒಟ್ಟಿಗೆ ತೊಗೊಂಡವ್ರಿಗೆ, ಸಿಂಗ್ ಸಿಂಗಲ್ ಇಲ್ಲ, ಒಟ್ಟಿಗೆ ಯಾರು ತಗೋತಾರೆ ಅವ್ರಿಗೆ ಮಾತ್ರ ಈ ಎರಡು ಸೀರೆನ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಕೊಡ್ತೀನಿ. ನೋಡೋಣ ಅದೃಷ್ಟ. ಈ ಡ್ರೆಸ್ಸು ಕಾಟನ್ ಡ್ರೆಸ್ಸು ಅಫಿಷಿಯಲ್ ಆಗಿದೆ, ಒಂದು ದೇವಸ್ಥಾನಕ್ಕೆ ಆಗ್ಬೋದು, ಒಂದು ಫಂಕ್ಷನ್ಗೂ ಕೂಡ ನಾವು ವೇರ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಸುಮಾರು ತಂದಿದ್ದೆಲ್ಲ ಸ್ವಲ್ಪ ಸ್ವಲ್ಪನೇ ಹಾಕಿದ್ದಷ್ಟೇ ನಾನು, ತುಂಬ ಚೆನ್ನಾಗಿ ಎಲ್ಲ ಸೇಲ್ ಆಯಿತು. Thank you so much, ಎಲ್ಲರೂ ಕೂಡ ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ದೇವ್ರ ದಯೆ, ರಾಯರ ದಯೆ, ನಿಮ್ಮೆಲ್ಲರ ಆಶೀರ್ವಾದ, ನಮ್ಮ ತಾಯಿ ಆಶೀರ್ವಾದ ಎಲ್ಲ ಚೆನ್ನಾಗಿ ನಡೀತಿದೆ. ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಬಟ್ಟೆ ಬ್ಯುಸಿಯಾಗಿದ್ದೀನಿ, ಕೆಲಸ ಮಾಡ್ತಾಯಿದ್ದೀನಿ. ನನ್ನ ನಾನಾಯಿತು, ನನ್ನ ಪಾಡಿಗೆ ಕೆಲಸ ಆಯಿತು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ಅವಮಾನಗಳನ್ನ ನೋಡಿದೆ, ತುಂಬ ಕಷ್ಟಗಳನ್ನೂ ನೋಡಿದೆ, ಇಲ್ಲ ಅಂತ ನಾನು ಹೇಳಲ್ಲ. ತುಂಬ ನೋವನ್ನು ಕೂಡ ಪಟ್ಟಿದ್ದೀನಿ. ಆದರೆ ಎಲ್ಲೋ ಒಂದು ಕಡೆ ನಾವು ಲೈಫಲ್ಲಿ ಬ್ಯುಸಿಯಾಗಿದ್ದರೆ ಯಾವುದು ಕೂಡ ನೆನಪಿಗೆ ಬರಲ್ಲ ಅಂತ ಅಂತಾರೆ. ಹಾಗೆ ನಾನು ಈಗ ಇತ್ತೀಚಿನ ದಿನದಲ್ಲಿ ತುಂಬಾ ಬ್ಯುಸಿ ಆದೆ. ಬ್ಯುಸಿ ಆದಮೇಲೆ ಯಾವುದೇ ರೀತಿ ಯೋಚನೆ ಮಾಡಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ, ನನ್ನ ಪಾಡಿಗೆ ನಾನೇನೋ ಹೋಗ್ತಾಯಿದ್ದೀನಿ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತ ಅಂದರೆ, ಇನ್ನು ಮುಂದೆ ನನ್ನ ಹತ್ರ ಯಾರು ಗುರುವಾರ ಗುರುವಾರ ಯಾರು ಸ್ಯಾರೀಸ್ಗಳನ್ನ ಪರ್ಚೇಸ್ ಮಾಡ್ತಾರೆ ಪ್ರತಿಯೊಬ್ಬರಿಗೂ ಕೂಡ ನಾನು ಮಂತ್ರಾಕ್ಷತೆನ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ತುಂಬ ಜನ ಕೇಳ್ತಾ ಇದ್ರಿ ಮಂತ್ರಾಕ್ಷತೆ ಕಳಿಸಿ ಅಂತ, ಕೆಲವ್ರಿಗೆ ನಾನು ಕಳ್ಸೋಕ್ಕಾಗಲಿಲ್ಲ. ಹಾಗಾಗಿ ಮಂತ್ರಾಕ್ಷತೆನ ನಾನು ಮಂತ್ರಾಕ್ಷತೆನ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ವಿಶೇಷತೆ ಏನಪ್ಪ ಅಂತ ಅಂದರೆ, ತಿಂಗಳಿಗೆ ಒಂದು ಸಲ ನಾನು ತಿಂಗ್ಳಿಗೆ ಒಂದು ಸಲ ನಾನು ಇನ್ನು ಮುಂದೆ ನನ್ನ ಹತ್ರ ಸ್ಯಾರೀಸ್ಗಳನ್ನ ಯಾರು ತಗೋತಾರೆ ಅವರಿಗೆ, ಅಂದರೆ ಒಬ್ಬರಿಗೆ ರಾಘವೇಂದ್ರ ಸ್ವಾಮಿಗಳದ್ದು ಬೆಳ್ಳಿ ಕಾಯಿನ್ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಒಬ್ರಿಗೆ ಆ ಲಕ್ಕಿ ಲಕ್ಕಿ ಡಿಪ್ಪಲ್ಲಿ ಯಾರಾದರೂ ಬರ್ಬೋದು, ಯಾರಿಗಾದರೂ ಸಿಗ್ಬೋದು. ತಿಂಗ್ಳಿಗೆ ಒಂದು ಸಲ. ಈ ಗುರುವಾರ ನಾನು ಮಾಡ್ತೀನಿ, ಒಂದು ಬೆಳ್ಳಿ ಕಾಯಿನ್ನ ತೊಗೊಂಡು ಬಂದು ರಾಯರು ಮುಂದೆ ಇಟ್ಟು ನಾನು ಪೂಜೆ ಮಾಡಿ ಯಾರು ಒಬ್ರಿಗೆ ಮಾತ್ರ, ಮೂರು ಜನಕ್ಕೆಲ್ಲ ಎಲ್ಲ ಇದರಲ್ಲಿ ಇವಾಗಲ್ವ ಸ್ಟಾರ್ಟಪ್ ಅಲ್ವಾ, ಹಾಗಾಗಿ ಒಬ್ರಿಗೆ ಮಾತ್ರ ಕೊಡ್ತೀನಿ. ಯಾರು ನನ್ನ ಹತ್ರ ಸ್ಯಾರಿನ ಪರ್ಚೇಸ್ ಮಾಡಿರ್ತಾರೆ ಅವ್ರಿಗೆ ಬೆಳ್ಳಿ ಕಾಯಿನ್ನ ಒಬ್ರಿಗೆ ಮಾತ್ರ ಕೊಡ್ತೀನಿ. ಹಾಗಾಗಿ ಇವತ್ತು ಈ ಗುರುವಾರದಿಂದ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ತುಂಬ ಜನ ರಾಯರ ಮಂತ್ರಾಕ್ಷತೆ ಕೊಡಿ ಅಂತ ಕೇಳ್ಕೊಂಡಿದ್ದೀರಾ. ಹಾಗಾಗಿ ನಾನು ಗುರುವಾರ ಅವತ್ತಿನ ದಿನ ನಾನು ಉಪವಾಸ ಇರ್ತೀನಿ. ಹಾಗಾಗಿ ಇತ್ತೀಚೆಗೆ ಸ್ವಲ್ಪ ಹುಷಾರು ತಪ್ಪಿದ ಮೇಲೆ, ಎಲ್ತು ಸ್ವಲ್ಪ ಪ್ರಾಬ್ಲಮ್ ಆದಮೇಲೆ ನಾನು ಉಪವಾಸ ಇರ್ತಾ ಇರಲಿಲ್ಲ, ಊಟ ಮಾಡ್ತಾಯಿದ್ದೆ ಪೂಜೆ ಆದಮೇಲೂ. ಕೆಲವೊಂದು ಸಲ ಪೂಜೆ ಲೇಟಾಗುತ್ತೆ ಅಂದ್ರೂ ನಾನು ಊಟ ತಿಂತಾಯಿದ್ದೆ, ಟಿಫನ್ನು ಏನಾದರೂ ತಿನ್ಕೊತಾ ಇದ್ದೆ. ಇವಾಗ ಈ ಗುರುವಾರ ನಾನು ತುಂಬ, ಯಾಕೆಂದರೆ ನಿಮ್ಮೆಲ್ಲರ ಮನೆಗೂ ಮಂತ್ರಾಕ್ಷತೆ ಬರುತ್ತಲ್ವ, ಹಾಗಾಗಿ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ರಾಯರ ಹತ್ರ ಬೇಡಿಕೊಂಡು ನನ್ನ ಹತ್ರ ಯಾರು ಸ್ಯಾರಿಗಳನ್ನ ಪರ್ಚೇಸ್ ಮಾಡ್ತಾರೆ ಅವ್ರಿಗೆಲ್ಲರಿಗೂ ಕೂಡ ನಾನು ಮಂತ್ರಾಕ್ಷತೆನ ಕಳಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಷ್ಟಾಗುತ್ತೆ ಅಷ್ಟು ಮಂತ್ರಾಕ್ಷತೆನ ಮಾಡ್ತೀನಿ. ಮಾಡಿ ನಿಮ್ಮೆಲ್ಲರಿಗೂ ಪ್ರತಿಯೊಬ್ರಿಗೂ ಯಾರೆಲ್ಲ ಸ್ಯಾರೀಸ್ಗಳನ್ನ ತೊಗೋತೀರೋ ಅವ್ರಿಗೆಲ್ಲರಿಗೂ ಕೂಡ ನಾನು ಮಂತ್ರಾಕ್ಷತೆನ ಖಂಡಿತ ಕಳಿಸ್ಕೊಡ್ತೀನಿ. ಎಲ್ಲರಿಗೂ ಒಳ್ಳೇದಾಗಲಿ, ರಾಯರ ಆಶೀರ್ವಾದ ಇನ್ನಷ್ಟು ನಿಮಗೆ ಜಾಸ್ತಿ ಇರಲಿ ಅಂತ ನಾನು ಕೇಳ್ಕೊತೀನಿ. ಇನ್ನೂ ಒಂದು ಏನೋ ಒಂದು ಪ್ಲ್ಯಾನಿಂಗಲ್ಲಿ ಇದ್ದೀನಿ, ಅದು ಈಗ ಹೇಳಲ್ಲ, ಅದು ಇನ್ನೂ ಇದರಲ್ಲಿ ನಡೀತಿದೆ. ಪ್ರತಿಯೊಬ್ಬರಿಗೂ ಅದನ್ನು ತಲುಪಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರಾದರೂ ನಾನು ಏನು ಅಂದ್ಕೊಂಡಿದ್ದೀನಿ, ಏನು ತಲುಪಿಸ್ತೀನಿ ಅನ್ನೋದನ್ನು ನೀವು ಬೇಕಾದ್ರೆ ಗೆಸ್ ಮಾಡಿ ನನಗೆ you comment ಮಾಡ್ಬೋದು. ಅದು ಇವಾಗ ಮಾತುಕತೆಯಲ್ಲಿದೆ, ನಡೀತಿದೆ, ನೋಡಬೇಕು ಏನಾಗುತ್ತೆ ಅಂತ. ಫಸ್ಟು ರಾಯರ ಅಪ್ಪಣೆ ಬೇಕಲ್ವಾ, ನಾವೆಷ್ಟೇನು ಮಾತಾಡಿದ್ರು ಏನೂ ನಡೆಯಲ್ಲ. ರಾಯರ ಅಪ್ಪಣೆ ಬೇಕು ನನಗೆ. ರಾಯರು ಅಪ್ಪಣೆ ಕೊಟ್ಟರೆ ಮಾತ್ರ ಅದು ಮಾಡ್ತೀನಿ, ಇಲ್ಲಾಂದರೆ ಮಾಡಲ್ಲ. ಯಾವಾಗಲೂ ಅಷ್ಟೇ ನನಗೆ ಅದೊಂದು ಅಭ್ಯಾಸ ಅನ್ನೋದಕ್ಕಿಂತ ನಮಗೆ ಆಶೀರ್ವಾದ ಬೇಕು ರಾಯರದು. ನಾವೇನೇ ಒಂದು ಮಾಡಬೇಕು ಅಂದ್ರೂ ಫಸ್ಟು ದೇವರ ಆಶೀರ್ವಾದ ತೊಗೋಬೇಕು ಅನ್ನೋಹಾಗೆ ನಾನು ರಾಯರು ಆಶೀರ್ವಾದ ಪಡ್ಕೊಂಡೇ ಅದನ್ನು ಮಾಡೋದು. ಅದನ್ನು ಈಗ ಸಡನ್ನಾಗಿ ನಿನ್ನೆ ಮೊನ್ನೆ ಅದು ಡಿಸ್ಕಸ್ ನಡೀತು, ಏನು ಮಾಡಬೇಕು ಬಿಡಬೇಕು ಅಂತ. ಪ್ರತಿಯೊಬ್ರಿಗೂ ಮನೆಗೂ ತಲುಪಿಸ್ಬೇಕು, ಪ್ರತಿಯೊಬ್ರಿಗೂ ರಾಯರ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊಂಡಿದ್ದೀನಿ. ನೋಡೋಣ, ಈ ಗುರುವಾರ ಹೂವು ಕೇಳ್ತೀನಿ, ರಾಯರು ಮಾಡು ಅಂತಾರ ಬೇಡ ಅಂತಾರ ಗೊತ್ತಿಲ್ಲ, ಎಲ್ಲ ಅವ್ರಿಗೆ ಬಿಟ್ಟಿದ್ದು. ಅದೇನು ಅಂತ ಇವಾಗ ಹೇಳಲ್ಲ, ನೆಕ್ಸ್ಟು ಗುರುವಾರ ಹೇಳ್ತೀನಿ. ಗುರುವಾರನೂ ಹೇಳಲ್ಲ. ರಾಯರೇನಾದ್ರು ಹೂವು ಪ್ರಸಾದ ಕೊಟ್ಬಿಟ್ರೆ ಅಂದರೆ ಡೈರೆಕ್ಟು ಸರ್ಪ್ರೈಸ್, ಅದು ಸರ್ಪ್ರೈಸಲ್ಲಿ ನಾನು ಅದನ್ನು ಅನೌನ್ಸ್ ಮಾಡ್ತೀನಿ ಏನು ಅನ್ನೋದನ್ನ. ಎಲ್ರಿಗೂ ಒಳ್ಳೇದಾಗಲಿ. ಯಾರೆಲ್ಲ ಇವಾಗ ಯಾವ್ಯಾವ ಸೀರೆ ನಾನು ಆಫರ್ನ ಕೊಟ್ಟಿದ್ದೆ ನೋಡ್ಕೊಳ್ಳಿ. ಆ ಸೀರೆ ನಿಮ್ಗೇನಾದ್ರು ಓಕೆ ಆಯಿತು ಅನ್ನೋದಾದರೆ ನನಗೆ ಸ್ಕ್ರೀನ್ಶಾಟ್ ಮಾಡಿ ನನ್ನ ನಂಬರ್ಗೆ ವಾಟ್ಸಪ್ ಮಾಡಿ. Thank you, thank you so much.